Hello guys, welcome back to my YouTube channel. ಈ ವ್ಲಾಗ್ನ ನಾನು ಗಣೇಶ ಹಬ್ಬದ ಹಿಂದಿನ ದಿನ ರಾತ್ರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಆಲ್ರೆಡಿ ಗಂಟ್ಲು ನೋವು, ಒಂಥರ ಜ್ವರ ಬಂದಂಗೆ ಆಗ್ತಾಯಿದೆ. ಯಾಕೋ ಸರಿ ಅನಿಸ್ತಾ ಇಲ್ಲ. ಅದಕ್ಕೆ ಅಮ್ಮ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ, ತೋರಿಸ್ತೀನಿ. ಟ್ಯಾಬ್ಲೆಟ್ಸ್ ಎಲ್ಲ ತಂದು ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ಸ್ ಕುಡಿಬೇಕು. ಇವಾಗ ಊಟ ಮಾಡಬೇಕು. ಅಮ್ಮ ಹಾಕಿಕ್ಕಿದ್ದಾರೆ ತಟ್ಟೆಗೆ ಗೋಬಿ ಮತ್ತು ಟೊಮೊಟೊ ಬಾತು, ತೋರಿಸ್ತೀನಿ ರೀ. ನಮ್ಮಮ್ಮ ವ್ಲಾಗ್ಗೆ ಅಂತ ರೆಡಿ ಆಗಿಬಿಟ್ಟು ಬರ್ತಾರಂತೆ. ನಾನು ಟೊಮೆಟೊ ಬಾತು, ಇಲ್ಲಿ ಗೋಬಿ ಮಂಚೂರಿ ಹಾಕಿಕ್ಕಿದ್ದಾರೆ, ತಿನ್ನಬೇಕು. ಎಲ್ಲರೂ ನಮ್ಮಮ್ಮನೇ ಜಾಸ್ತಿ ಕೇಳ್ತೀರಾ, ಬರ್ತಾರೆ ಇರಿ, ತೋರಿಸ್ತೀನಿ. Mummy.
Hi.
Welcome to our YouTube channel ಅನ್ನು.
Welcome to our YouTube channel.
ಎಲ್ಲರೂ ಜಾಸ್ತಿ ನಮ್ಮಮ್ಮನೇ ಕೇಳ್ತೀರಾ, ನಮ್ಮಮ್ಮನೇ ಕ್ಯೂಟು ಅಂತ ಹೇಳ್ತೀರಾ. ಎಫರ್ಟ್ಸ್ ಹಾಕೋದೆಲ್ಲ ನಾನು, ಸಪೋರ್ಟ್ ಮಾಡ್ತಾರೆ ನಮ್ಮಮ್ಮ ಜಾಸ್ತಿ. ಊಟ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಏನು ಊಟ ಮಮ್ಮಿ ತಿಂತಾ ಇದೆಯಾ? ಏನು ಊಟ?
ಟೊಮೆಟೊ ಬಾತು, ಗೋಬಿ ಮಂಚೂರಿ.
ಏನು ಮಾಡ್ತೀವಿ ಇವಾಗ ನಾವು ವ್ಲಾಗಲ್ಲಿ? ವ್ಲಾಗಲ್ಲಿ ಏನಿರುತ್ತೆ ಈ ವ್ಲಾಗಲ್ಲಿ ಹೇಳು.
ತಿಂದುಬಿಟ್ಟು ಕಡುಬುನು ಖಜ್ಜೂರ್ಕಾಯಿನೂ ಚಕ್ಲಿ ಮಾಡ್ತೀನಿ.
ನಮ್ಮಮ್ಮ ಖಜ್ಜೂರ್ಕಾಯಿನೂ ಚಕ್ಲಿ ಮಾಡ್ತಾರೆ. ಆ ರೆಸಿಪಿ ಫುಲ್ ಈ ವ್ಲಾಗ್ ಅದೇ ಆಗಿರುತ್ತೆ ಈ ವ್ಲಾಗು. ನಾಳೆ ಗಣೇಶ ಹಬ್ಬದ ವ್ಲಾಗ್ ಮಾಡ್ತೀವಿ. ಇವತ್ತು ಈ ಎರಡು ರೆಸಿಪಿ ವ್ಲಾಗ್ ಆಗಿರುತ್ತೆ. ಓಕೆನಾ ಮಮ್ಮಿ?
ಓಕೆ.
ರೆಡಿನಾ?
ರೆಡಿ.
ಗೈಸ್, ನಮ್ಮಮ್ಮ ಕಡಲೆ ಬೀಜದು ಸಿಪ್ಪೆ ಸುಳಿ ಅಂತ ಕೊಟ್ಟಿದ್ದಾರೆ.
A few moments later.
Mummy, ಏನು ಮಾಡ್ತಾ ಇದ್ದೀರಾ?
ಚಕ್ಲಿಗೆ ಹಿಟ್ಟು.
ನೋಡಿ ಗೈಸ್, ನಮ್ಮಮ್ಮ ಟ್ಯಾಟು ಹಾಕ್ಕೊಂಡಿರೋದು. ಇನ್ನೊಂದು ಟ್ಯಾಟು ಹಾಕೊಂಡವ್ರೆ, ತೋರಿಸು. ನೋಡಿ ಗೈಸ್, ಆ ಕೈಯಲ್ಲೂ ಹಾಕೊಂಡವ್ರೆ. ಫಸ್ಟ್ ಅದು ನೋಡಿ. ಏನು ಮಮ್ಮಿ ಮಾಡ್ತಾ ಇದ್ಯಾ?
ಚಕ್ಲಿಗೆ ಹಿಟ್ಟು ಸಿಗ್ತಾ ಇದ್ದೀನಿ.
ಚಕ್ಲಿ ರೆಸಿಪಿ ಹೇಳು, ಏನು ಮಾಡಿದೆ ಇದಕ್ಕೆ?
ಕಡಲೆಪಪ್ಪು, ಅಕ್ಕಿ ಹಿಟ್ಟು, ಖಾರ ಪುಡಿ, ಉಪ್ಪು, ಜೀರಿಗೆ, ಅಜ್ವೇನು ಬಿಸಿ ನೀರಲ್ಲಿ ಹಾಕಿ ಸಿಗ್ತಾ ಇದ್ದೀನಿ.
ಓಕೆ ಗೈಸ್, ನೋಡಿ ಹಿಂಗೆ ನಾದ್ಕೋತಾ ಇದ್ದಾರೆ ಚೆನ್ನಾಗಿ. ಚಕ್ಲಿ ಸುಡುವಾಗ ಮತ್ತೆ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಖಜ್ಜೂರಾಗಿ ಹಿಟ್ಟು ತೀಡ್ಕೊಡ್ತಾ ಇದ್ದೀನಿ. ನಮ್ಮಮ್ಮ ರೆಡಿ ಮಾಡಿ ಅದನ್ನ ಶೇಪ್ ಮಾಡಿ ಎಣ್ಣೆಗೆ ಬಿಡ್ತಾ ಇದ್ದಾರೆ. ವಾವ್ ಮಮ್ಮಿ, ಎಷ್ಟು ಚೆನ್ನಾಗಿದೆ ಖಜ್ಜೂರ.
ನೋಡಿ ಗೈಸ್, ಖರ್ಜೂರ.
ಅಲ್ಲ ಗೈಸ್, ಮನೇಲಿ ಎಷ್ಟು ಹೊಸ ಬಾಣಲಿಗಳಿದ್ರು ನಮ್ಮಮ್ಮಗೆ ಅದೇನೋ ಯಾವಾಗೂ ಚೇಂಜ್ ಮಾಡಮ್ಮ ಚೇಂಜ್ ಮಾಡಮ್ಮ ಅಂದರು ಇದನ್ನೇ ಕೊಂಡಿರ್ತಾರೆ.
ಖರ್ಜೂರ ಹೆಂಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ.
ನಮ್ಮಪ್ಪ ಕೊಡ್ಸಿರೋದಂತೆ, ಅದೊಂಥರ ಸೆಂಟಿಮೆಂಟಾಗಿ ಫೀಲ್ ಮಾಡಿ ಯಾವಾಗೂ ಇದ್ರಲ್ಲಿ ಮಾಡೋದೇ ಕಂಫರ್ಟಬಲ್ ಅನ್ಕೋತಾರೆ.
ನೋಡಿ ಗೈಸ್, ಟೈಮ್ 1:34 ನೈಟ್ ಆಗೈತೆ. ಅಮ್ಮ ಇವಾಗ ಚಕ್ಲಿ ಸುಡ್ತಾವ್ರೆ. ಚಕ್ಲಿ ಆದಮೇಲೆ ಅಷ್ಟೇ ಆಗೋಯ್ತು. ಚಟ್ನಿ ಆದಮೇಲೆ ಅಷ್ಟೇ ಅಲ್ಲಮ್ಮ?
ಹ್ಞೂ, ಅಷ್ಟೇ ಅಮ್ಮ.
ಈ ಚಕ್ಲಿ ಹೊತ್ತೋದು ನಮ್ಮ ಫ್ಯಾಮಿಲಿ ಪರಂಪರೆಯಿಂದ ಇರೋದು ಗೈಸ್. ನಮ್ಮ ಅಮ್ಮ ಜೋಪಾನ ಮಾಡಿಕೊಂಡವ್ರೆ. ಎಷ್ಟೇ ಫ್ಯಾನ್ಸಿ ಇದು ಬಂದ್ರೂ ಹಳೆ ಕಾಲದೇ ಯೂಸ್ ಮಾಡ್ತಾರೆ. ನೋಡಿ, ತೋರಿಸ್ ಮಮ್ಮಿ ಒಂದ್ಸತಿ. ಹೌದು ಗೈಸ್, ಚಕ್ಲಿ ಆದಮೇಲೆ ಹೋಗಿ ಮಲ್ಕೊಳ್ಳೋದೆ. ಎಸ್ ಗೈಸ್, ಇವಾಗಲೇ ಟೈಮ್ 2 ಗಂಟೆ ಆಗಿದೆ. ಸೊ ಸರ್ವರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ Thank you for watching.
ಸಬ್ಸ್ಕ್ರೈಬ್ ಮಾಡಿ.